ಇಳಿ ಇಳಿ ದಣದಿ.
ನಾವು ಕಸ್ತೂರಿ ಮಾರ್ಕೆಟ್ ಹೊಂಟೆವು. ನಾವು ಕಸ್ತೂರಿ ಮಾರ್ಕೆಟ್ ಹೊಂಟೆವು. ಗಾರ್ಡನ್ಕ ಅಲ್ಲಿ ಬಸ್ ಇದ್ರ ಬಸ್ನ್ಯಾಗ ಕುಂದಿರ್ತೀನಿ, ಕಾರ್ ಇದ್ರ ಕಾರ್ನ್ಯಾಗ ಕುಂದಿರ್ತೀನಿ.
ಅದು ಏನಿರ್ತ ಅದು ಕುಂದ್ರಕತ್ತೈತ, ಸಾಕು.
ಇಮನ್ ಇದ್ರ ಇಮನ್ಯಾಗ.
ಟೈಮ್ ಎಷ್ಟಾಗಿದೆ ಈಗ? ನಿನ್ ನಾವು ಹೊಳ್ಳಿ
ರೈಲ್ವೆ ಇದ್ರ ರೈಲ್ವೆದಾಗ ಕುಂದಿರ್ತೀನಿ.
ಇದು ಹೋಗಿ ಹೊಳ್ಳಿ ಬರ್ಬೇಕಿಲ್ಲ ನಾವು?
ಹ್ಞೂ.
ಮತ್ತು ಅದಕ್ಕೆ ನಾನು ಸ್ಟಾಪ್ ಮಾಡಿ ಈಗ ನಾ ಮಾತಾಡಲಿ. ಹ್ಞೂ, ಅವ್ರಿಗೆ ವಿಡಿಯೋ ನೋಡ್ರಿ ಅಂತ ಹೇಳು. ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ.
ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ, ಡಿಲೀಟ್ ಮಾಡಬೇಡ್ರಿ.
ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡ್ರಿ.
ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ.
ಶೇರ್ ಮಾಡ್ರಿ.
ಶೇರ್ ಮಾಡ್ರಿ.
ಹ್ಞೂ, welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅನ್ಕೊಳ್ಳಿ ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಟೈಮಲ್ಲಿ ಟೈಮ್ ನೋಡ್ರಿ, 5:45 ಆಗಿದೆ. ಅಂದರೆ 5:45 ನಿಮಿಷ ಆಗಿದ್ರೆ ಟೈಮ್. ಈಗ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಚಿನ್ನೊಂದು ಕೂಡ ಇವತ್ತು ಸ್ಕೂಲು ಸುಟ್ಟಿ ಇತ್ತು. 2 ದಿನದ ಹಿಡಿದು ನನಗೆ ಡೈಲಿ ವ್ಲಾಗು, ಡೈಲಿ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಯೂಟ್ಯೂಬ್ ಅಂದರೆ ಒಂದು ದೊಡ್ಡ ತಲೆನೋವು ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ಯಾಕಂದ್ರೆ ಪ್ರತಿದಿನ ನೆಮ್ಮದಿಯಿಂದ ಇರ್ಲಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಏನಾದರೂ ಮಾಡ್ಬೇಕು, ಏನಾದರೂ ಮಾಡ್ಬೇಕು, ಏನು ಮಾಡ್ಬೇಕು, ಏನು ಮಾಡ್ಬೇಕು ಅನ್ನೋಂಥದ್ದೇ ಟೆನ್ಷನ್ ಆಗಿಬಿಡ್ತದೆ ರೀ. ಅದ್ರ ಸಲುವಾಗಿ ನಾನು 2 ದಿವಸದಿಂದ ಯಾವುದೇ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗ್ಲಿಲ್ಲ ರೀ. ಮೊದಲೇ ನೀವೇನು ವಿಡಿಯೋ ಇದ್ದು ಅವೇ ವಿಡಿಯೋನೇ ಅಪ್ಲೋಡ್ ಮಾಡಿದೆ. ಹಾಗೆ ಇವತ್ತೊಂದು ಇನ್ ಶಾರ್ಟ್ ಆ್ಯಪಲ್ಲಿ ವ್ಲಾಗ್ನ ಯಾವ ರೀತಿ ನಾವು ಶಾರ್ಟಾಗಿ ಕನ್ವರ್ಟ್ ಮಾಡೋದು ಅಂತೇಳಿ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನೆ ಫ್ರೆಂಡ್ಸ್. ಇದು ನಾಳೆ ಅಪ್ಲೋಡ್ ಮಾಡ್ತೀನಿ ನಾ, ಆದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಎಷ್ಟು ನಿಮಿಷದ ವಿಡಿಯೋ ಆಗುತ್ತಂತ ಗೊತ್ತಿಲ್ಲ ರೀ ಫ್ರೆಂಡ್ಸ. ನನಗೆ ಪ್ರತಿದಿನ ಕರೆ ರೀ, ನನಗೆ ಯೂಟ್ಯೂಬ್ ಮಾಡುವಾಗ ಇಷ್ಟು ಟೆನ್ಷನ್ ಅದ, ಇಷ್ಟು ಡೈಲಿ ಈ ರೀತಿಯಾದ ಪ್ರೊಸೀಜರ್ ಮುಂದಂತ ನನಗೆ ಯಾವುದೂ ತಿಳ್ಕೊಲಾರ್ದೆ ಸ್ಟಾರ್ಟ್ ಮಾಡಿದೆ ರೀ. ಆದರೆ ಈಗ ಮಾಡಲೇಬೇಕಾಗಿದೆ ಅನಿವಾರ್ಯ. ಇನ್ನು ಮಾಡಿ ಅರ್ಧಕ್ಕೆ ಬಿಟ್ಟು ಮಂದಿ ಕೈಲಿ ಬಯಸ್ಕೋಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಏನಾದರೂ ಒಂದು ಮಾಡ್ಬೇಕು, ಏನಾದರೂ ಒಂದು ಮಾಡ್ಬೇಕತ್ತೆ ಮಾಡ್ಲಾತೀನಿ ರೀ ಫ್ರೆಂಡ್ಸ. ಈಗ ಚಿನ್ನು, ನಾನು ಕೊಡಿ, ಮತ್ತೆ ಯಾರ್ಯಾರು ಯಾರ್ಯಾರು ಹೊಂಟಿ?
ನೀನು, ನಾನು, ಅಶ್ವಿನ್ ಮ್ಯಾಮ್.
ಹ್ಞೂ, ಈಗ ನಾನು, ನಮ್ಮ ತಂಗಿ ಹಾಗೆ ಚಿನ್ನು ಕೂಡಿ ಗಾರ್ಡನ್ ಹೊಂಟೀವ್ರಿ. ಅಲ್ಲಿ ಎಷ್ಟಾಗತ್ತೆ ಅಷ್ಟು ವಿಡಿಯೋನ ಶೇರ್ ಮಾಡ್ಕೊತೀನಿ. ಸಂಜೆಯಿಂದ ರೊಟೀನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ. ಸಂಜೆ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನೇ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ, ಬಾಯ್.
ಬಾಯ್.
ಹೋದ್ರೆ?
ಓಕೆ, ಬಾಯ್.
ಅಶ್ವಿನಿ ಮಮ್ಮಿಗೆ ಹೋದ್ರೆ ಬಾ ಮತ್ತೆ.
ಅಶ್ವಿನ್ ಮಾಮಿ, ಬಾ.
ಹ್ಞೂ, ಚಲೋ ವಿಡಿಯೋ ಮಾಡ್ಲಕ್ಕ.
ನೀ ಬರ್ಲೇನು?
ಬರ್ತೀನಿ, ವಿಡಿಯೋ ಮುಂದಕ್ಕೆ ಬರಲ್ಲ.
ನೋಡ್ರಿ ಎಷ್ಟು ಹವಾಸ್ ಆಗ್ತಾನ.
ಬಾ ನಡಿ, ಚಲೋ.
ವಿಡಿಯೋ ಮಾಡತ್ತಂದ್ರೆ ಹೊಡಿತೀನಿ.
ಯಾಕ?
ನೀನು ಹಂಗಾರ ನಿನ್ ಗಂಡುಗನು ತಂಬಾಕ್ ತಿನ್ನಿಸ್ತೀನಿ.
ಇಲ್ಲ ಇಲ್ಲ ಇಲ್ಲ, ನನ್ನ ಗಂಡ ತಂಬಾಕು ತಿನ್ನಿಸ್ಬೇಡ, ನೀನೇ ಬಿಡಿಸಿ ಅಲ್ಲ, ಈಗ ಮತ್ತೆ ಹೊಳ್ಳಿ ತಿನ್ನಿಸ್ಬೇಡ. ಹ್ಞೂ, ಹೋಗಮ್ಮ. ರೈಟ್. ನೋಡ್ರಿ ಹಂಗೆ ಮಾತಾಡ್ತಾನ. ಏನ್ರ ಮಾತಾಡಿ ನಿನ್ನ ಗಂಡ ನಿನ್ನ ಗಂಡ ಅಂತನ್ರಿ, ಮಾಮ ಅನ್ಲಕ್ಕೆ ಅಂತಿರ್ತಾನೆ ರೀ. ಹಾಗೆ ಒಟ್ಟು ನಮ್ಮ ಸಂಗಡ ಜಗಳ ಬತ್ತಂದ್ರೆ ಈ ರೀತಿ ಮಾತಾಡ್ತಾನೆ ನೋಡ್ರಿ ಫ್ರೆಂಡ್ಸ. ತುಂಬಾ ಕ್ಯೂಟ ಅಂದ್ರೆ ಹುಷಾರು ಭಾಳ ಅದನ್ರಿ.
ಹಾಯ್ ಫ್ರೆಂಡ್, ಈಗ ರೋಡ್ ಮ್ಯಾಗ ಇದ್ದೆವು.
ಇದ್ದೇವು, ಹೊಂಟೇವ್ರಿ.
ಒಂದ್ ದಸ್ತಿ ಹೋಗಿ ಅದೇ ಕಟ್ಟಿ.
ಈಗ ಜಸ್ತಿ ತೊಗೊಂಡಿಲ್ಲ, ಜಸ್ತಿ ಒಗಿತಾರೀಗ.
ಇಲ್ಲಿ ಒಗಿತಿ ಕಡೆ ನಿಂತಿ.
ಜಸ್ಸಿ ಅಲ್ಲ, ದಸ್ತಿ.
ಜಸ್ತಿ
ಕರ್ಚಿಪ್.
ಜಸ್ತಿ ಒಗಿತಾರೀಗ.
ಎಲ್ಲಿದ್ ಹೋಗಿತ್ತಾರ?
ಅಲ್ಲಿ ಮ್ಯಾಗಿನ.
ಯಾರು ಹೋಗಿತ್ತಾರ?
ಯಾರಾಗ್ತಾರೆ?
ಯಾರು ಹೋಗಿತ್ತಾರ ಹೇಳು.
ಗೊತ್ತು.
ನಿಮ್ಮ ಮಾಯ ಹೋಗಿತ್ತಾರ. ಹೌದಿಲ್ಲ? ಅಲ್ಲಿ ನಡ್ಬರ್ಕಿಂದ ಹೋಗ್ಯಂಗೆ ಕಾಣ್ತಾನ. ಏ, ಇಲ್ಲಿದ್ದ ಹೋಗಿತ್ತಾಳ ಬಾ. ಅದೇ ಅಲ್ಲಿ ನಡ್ಬರ್ಕ್ ನೀರ್ ಅದಾವ, ಇಲ್ಲೇ ಕರೆಕ್ಟ್ ಆಗುತ್ತ. ಅಲ್ಲಿ ನಡ್ಬರ್ಕ ನೀರವ.
ಅದೇ ನೀರವ.
ನಮ್ಮ ಚಿನ್ನು ಖರ್ಚಿ ಬಿಟ್ಟು ಬಂದನ್ರಿ, ಅದಕ್ಕೆ ಅವನಿಗೆ ಸ್ವಲ್ಪ ನಗಡಿ ಬಂದು ಸುಂಬಳ ಬರ್ಲಾತದ್ರಿ. ಅದ್ರ ಸಂಬಂಧ.
ಬೇಡ.
ಅಯ್ಯೋ, ಸುಂಬಳ ಬರ್ತಂದ್ರ ಅದಕ್ಕೇನು ಮಾಡ್ತದ? ಅದೇನು ಇದು ಏನು?
ನಗಡಿ ಬಂದ್ರ ದಸ್ತಿ ಬೇಕಿಲ್ಲ ನಿನ್ಗೆ?
ಜಾಸ್ತಿ ಬೇಗಿತ್ತಿಲ್ಲ.
ಹಂಗಾರ ನಿನ್ಗ ಕಾಲ್ ಮುರ್ದಿತ್ತು ಅಟ್ ಕಮ್ಮಿ ಆಗ್ಯಾರ ಅಂತ ಹೇಳ್ತೀನಿ ನೋಡಿ.
ಹ್ಞೂ, ಹೇಳು. ನಂದು ಕಾಲು ಮುರಿದಿತ್ತು, ಕಮ್ಮಿ ಆಗ್ಯದ ಈಗ. ಅವ್ರಿಗೆ ಗೊತ್ತದ ನಾ ಕಾಲು ಮುರಿದಿದ್ದು, ಅವ್ರಿಗೆ ಹೇಳೀನಿ. ಹ್ಞೂ, ಹೌದಲ್ಲ?
ಯಾಕೆ ಚಂದ ತಲೆ ಹಿಕ್ಕಿ ನಂದು.
ಯಾಕ ಚಂದಾಗಿಲ್ಲ? ನಿನ್ನ ಕೂದ್ಲನೇ ಹಿಂಗೆ ಏನು ಮಾಡಲಿ? ಎಷ್ಟು ಚಂದ ತಲೆ ಹಿಕ್ಕಿ ನಂದು, ಚಂದ ಕಾಣಲ್ದು.
ಇದ್ರಾಗ ಹಾಕಿದ್ದಿ.
ಈ ಮಾಯ ಮ್ಯಾ ದಸ್ತಿ. ಹಾಂ, ಚಿನ್ನೋರಾಯ್ ಬಿಡು. ಇಲ್ಲ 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 ಇಲ್ಲ, ದಸ್ತಿ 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 ದಸ್ತಿ. ಎಲ್ಲಿ ಬಿತ್ತು? ಕೈಯಾಗ ಹಿಡಿದ್ರಿ? ಕೈಯಾಗ ಹಿಡಿದ್ರಿ?
ಕೈಯಾಗೆ.
ಹಾಂ, ಪಟೀಲ ಸಿಕ್ತಾ? ಹ್ಞೂ, ಹೇಳು.
ಆಯ್ತು, ಬಾಯ್ ಮಾಡ ಆಯಿ.
ಬಾಯ್ ಬಾಯ್.
ಸಿಕ್ತತ್ ಹೇಳು.
ಕಿಶೆದಾಗ ಮಾಡಿಸಿ ಕೊಡ್ತೀನಿ, ಕಿಶೆದಾಗ ಇಟ್ಕೊ.
ಸಿಕ್ತತ್ ಹೇಳು. ದಸ್ತಿ ಸಿಕ್ತು. ನಿಮ್ಮ ಆಯಿ ಟಾಟಾ.
ಮ್ಯಾಪ್ ತಂದು ಕೊಡು ಅಂದ್ರೆ ಮೂಗು.
ಅಲ್ಲ ಅವನಿ ತೋ, ನಿಮ್ಮ ಆಯಿ ನಮ್ಮ ಮ್ಯಾಗ ಟಾಟಾ ಮಾಡು. ದಸ್ತಿ ತೊಗೊಂಡು.
ಆಟೋ.
ಏಯ್, ಆಟೋ ಕೈಲಿ ಕಸ್ತೂರಿ ಮಾರ್ಕೆಟ್ಗೆ ಹೋಮ.
ಯಾವ ಗಾರ್ಡನ್ ನಡ್ಕೋತಾನು?
ಶಾವ್ ಗಾರ್ಡನ್ ಕಡ್ದೂರ್ ನಡ್ಕೋತ ಹೋಗೋದ್ರಾಗ ಹೊಟ್ಟೆ ಉಳುತ್ತೆ ಇಲ್ಲಿ.
ಸರಿ.
ಹೋಗ್ತಾ ಐತಿ.
ಯಾಕಡೆ ಹೋದ್ರ ಆಟೋಕ್ಕೆ ಹೋಗ್ಬೇಕಲ್ಲಿ.
ಕಸ್ತೂರಿ ಮಾರ್ಕೆಟ್ಗೆ ಹೋಗಂತ ನೋಡ, ಚಿರ್ಕಿ ಗಾಣ ಇರ್ತಾವ ಅಲ್ಲಿ. ಚಿನ್ನ ಕುಂದರ್ಸಮ್.
ಅಲ್ಲಿ ಹೋಯ್ತು, ನಮ್ಮ ಶಾಲೆ ಆ ಕಡೆ ಹೋಗ್ತೀನಿ.
ನಿಮ್ಮ ಸಾಲಿಗೆ ಹೋಗೋ ಹಾದಿ ಹೋಯ್ತಾ?
ಈ ಕಡೆಯಿಂದ ಬರ್ತದ.
ಈಗ ಬರ್ತಾರ. ಅವಾಗ
ಗಾಡಿ ಮೇಲೆ ಆ ಕಡೆ ಬರ್ತಾನ ಮಾಮನೇ.
ಈ ಕಡೆ.
ಈಗ ಈ ಕಡೆ ಆ ಕಡೆ.
ಈ ಕಡೆ ಆ ಕಡೆ.
ಹಾ, ಈ ಕಡೆ ಕರ್ಕೊಂಡು ಹೊಟ್ಟಂದಿನ ಈ ಕಡೆ.
ಈ ಕಡೆದಿಲ್ಲ.
ಹಾ, ಈ ಕಡೆ ಹೊಟ್ಟೆವ್ರಿ ಫ್ರೆಂಡ್ಸ್ ಶಾಲೆ.
ಇಲ್ಲ.
ಸಾಲಿಗೆ ಈ ಕಡೆ ಹೋಗ್ತೇವ್ರಿ ಫ್ರೆಂಡ್ಸ್. ಚಿನ್ನೂನು ಸ್ಕೂಲ್ ಹಾದಿ ರೂಟ್ ತೋರ್ಸ್ಲಾತನ್ರಿ ನಿಮ್ಗ. ಅವ್ರ ಮಿಸ್ ಹೊಡಿಲಕ್ ಬಾ ಅಂತ ಹೇಳನಲ್ರಿ ಹಿಂದಿನ ವಿಡಿಯೋದಾಗ. ಬರ್ರಿ, ಕಟ್ ಮಾಡ್ಲಿ, ಅಲ್ಲಿ ಹೋಗಿ ಮತ್ ಮಾಡಮಂತ ಏನು. ನೋಡ್ರಿ, ಶಾವ್ ಗಾರ್ಡನ್ ಅಂತ ಒಂದು ಗಾರ್ಡನ್ ಅದ ರೀ ಫ್ರೆಂಡ್ಸ್. ಇಲ್ಲಿ ಗಾರ್ಡನ್ಗೆ ಹೋಗ್ಬೇಕಂತ ಅಂದ್ಕೊಂಡು ಮೊದಲು ಪ್ಲ್ಯಾನ್ ಇತ್ತು, ಆದರೆ ಇಲ್ಲಿ ಮಕ್ಕಳಿಗೆ ಆಟ ಸಾಮಾನು ಅಂದರೆ ಇವು ಚಿರ್ಕಿ ಗಾಣ ಅದು ಇರ್ತಾವಲ್ರಿ, ಅಲ್ಲಿ ಬಂದಾವ, ಆ ಕಡೆ ಹೋರಿ ಅಂತ ಹೇಳಿದಳ್ರಿ ಅತ್ತಿ. ನಮ್ಗೆ ಮೊದಲು ಶಾವ್ ಗಾರ್ಡನ್ ಸ್ವಲ್ಪ ವಾಕಿಂಗ್ನೂ ಆಗುತ್ತೆ, ಮನೇಲಿ ಕೂಡ ಏನೋ ಕೆಲಸ ಕೂಡ ಇರಲಿಲ್ಲ ರೀ. ಹಾಗೆ ಸ್ವಲ್ಪ ವಾತಾವರಣ ಕೂಡ ಚೇಂಜ್ ಆಗುತ್ತೆ ಅಂದ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ನೋಡ್ರಿ, ಮಕ್ಕಳಿಗೋಸ್ಕರ ಎಲ್ಲ ರೀತಿ ಆಟ ಸಾಮಾನುಗಳಾಗಿರ್ಬೋದು, ಎಲ್ಲ ರೀತಿ ಏನು ಸಾಮಾನುಗಳು ಅಂತಾರಲ್ರಿ, ಇದನ್ನೇ ಒಂದು ಇಲ್ಲ ಅನ್ನಪ್ಲೆಲ್ಲ ಎಲ್ಲನೂ ಈ ರೀತಿ ಅಂಗಡಿಗಳು ಹಾಕ್ಯಾರ ಫ್ರೆಂಡ್ಸ್. ಅದ್ರ ಸಲುವಾಗಿ ಅತ್ತೆ ಅಂದ್ರೆ ಇಲ್ಲ, ಅವನು ಕೂಡ ಆಟ ಆಡ್ಕೊಂಡು ಬರ್ತಾನೆ, ಹೋರಿ ಆ ಕಡೆ ಕರ್ಕೊಂಡು ಹೋರಿ, ಮತ್ತೆ ಗಾರ್ಡನ್ಗೆ ಹೋಗ್ತೀರಿ ಅತ್ತಕ್ಕೆ ಅಂದರೆ ಅದ್ರ ಸಲುವಾಗಿ ಈ ಕಡೆ ಬಂದಿದ್ದೇವೆ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಕೂಡ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ. ಇದು ನಾನು ನೆಕ್ಸ್ಟ್ ಡೇ ವಾಯ್ಸ್ ಕೊಡ್ತಾ ಇರೋದು. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ವಿಷಯನ ನಿನ್ನೆ ವಿಡಿಯೋದಾಗ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನಗೂ ಕೂಡ ಒಂದು ಆಸೆ ಇದೆ, ಕೆಲವಷ್ಟು ಸಾಕಷ್ಟು ಯೂಟ್ಯೂಬರ್ಸು ಎಷ್ಟೋ ಒಂದೇ ವರ್ಷದಲ್ಲಿ ಲಕ್ಷಾನುಗಟ್ಟಲೆ ಸಬ್ಸ್ಕ್ರೈಬರ್ ಆಗಿ ಸಿಲ್ವರ್ ಬಟನ್ ಕೂಡ ತೊಗೊಂಡಿದ್ದಾರೆ. ನನಗೂ ಕೂಡ ಅಷ್ಟೇನು ಆಸೆ ಇಲ್ಲರಿ, ಆಸೆ ಇದೆ ಇಲ್ಲ ಅಂತಲ್ರಿ. ಆದರೆ ಒಂದು ವರ್ಷದೊಳಗಡೆ ನನಗೂ ಕೂಡ 10K subscriber ಜನವರಿ 2025 ಬರೋ ವರ್ಷದಲ್ಲಿ ನನಗೂ ಕೂಡ 10K subscriber ಆಗಬೇಕು. ಹಾಗೆ ಇನ್ಸ್ಟಾಗ್ರಾಮ್ದಲ್ಲಿ 1K followers ಆಗಬೇಕನ್ನೋ ಆಸೆ ಇದೆ ಫ್ರೆಂಡ್ಸ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಇದು ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರು ಮತ್ತೆ ಹೊಳ್ಳಿ ಅನ್ಸಬ್ಸ್ಕ್ರೈಬರ್ ಆಗ್ಲಕತ್ತಾರ. ಅದ್ರ ಸಲುವಾಗಿ ನನಗೂ ಕೂಡ ಯಾಕೋ ಟೆನ್ಷನ್ ಆಗ್ತಾಯಿದೆ. ಆದರೂ ಪರವಾಗಿಲ್ಲ, ಕೆಲವಷ್ಟು ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಪ್ರೀತಿ ಕೊಡ್ತಾಯಿದ್ದೀರಾ, ಇದೇ ರೀತಿ ಕೊಡ್ರಿ, ಸಪೋರ್ಟ್ ಮಾಡ್ತೀರಿ ಅನ್ನೋ ಉದ್ದೇಶಕ್ಕಾಗಿ ನಾನು ಕೂಡ ಹೆಚ್ಚೆಚ್ಚಿನ ವಿಡಿಯೋಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಹಾಗೆ ನನ್ಗೆ ಯಾಕೆ ಮನಸ್ಸಾಗ್ತಿಲ್ಲ ಅಂತೆ ಮೊದಲು ಏನು ಟೆನ್ಷನ್ ಅನ್ನಿಲ್ಲ ಫ್ರೆಂಡ್ಸ್. ಏನಾದರೂ ಅದರಿಂದ ಒಂದು ಸ್ವಲ್ಪ ವ್ಯೂಸ್ ಜಾಸ್ತಿ ಆದ್ರೆ ಹಾಗೆ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗ್ತಾ ಹೋದ್ರೆ ನಮಗೂ ಕೂಡ ಏನೋ ಒಂಥರ ಖುಷಿ ಆಗುತ್ತೆ ರೀ. ಎಷ್ಟೋ ವಿಡಿಯೋಸ್ ಹಾಕಿದ್ರಾಗ ಎಷ್ಟೇ ಯಾವುದೇ ರೀತಿ ರೆಸಿಪಿ ಹಾಕಿದ್ರು ಕೂಡ ಯಾಕೋ ವ್ಯೂಸ್ ಕೂಡ ಆಗ್ತಾಯಿಲ್ಲ, ಹಾಗೆ ಸಬ್ಸ್ಕ್ರೈಬರ್ ಕೂಡ ಅನ್ಸಬ್ಸ್ಕ್ರೈಬರ್ ಆಗ್ಲಕತ್ತಾರ. ಅದಕ್ಕೆ ರೀ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಫ್ರೆಂಡ್ಸ. ಪ್ಲೀಸ್ ಯಾರಾದರೂ ಅನ್ಸಬ್ಸ್ಕ್ರೈಬರ್ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅದ್ರಗೋಸ್ಕರ ನೀವು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿಲ್ಲ, ಯಾಕಂದ್ರೆ ನಿಮ್ಗೇನು ಅದರಿಂದ ಯಾವುದೇ ರೀತಿ ದುಡ್ಡು ಕಟ್ಟಾಗಂಗಿಲ್ಲ, ಏನೇ ಆಗಂಗಿಲ್ಲ ರೀ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಅಷ್ಟೇ ರೀ ಫ್ರೆಂಡ್ಸ. ನಾವು ಕೂಡ ನಿಮ್ಮ ಜೊತೆ ಕೇಳ್ಕೊಳ್ಳೋದು, ಶೇರ್ ಮಾಡ್ಕೊಳ್ಳೋದು, ನಮ್ಮ ಏನು ದಿನಚರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದೀವಲ್ಲ ರೀ, ಅದನ್ನೇ ನಾನು ನಿಮ್ಮ ಪ್ರೀತಿನ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ.
किती वेळ उड्या मारायच्या?
ಟಾಟಾ. ಓ ಸೀದಾ ನೋಡು ಮುಖ ನಗು. ಯಾರೂ ಇಲ್ಲ ನಮ್ಮ ಅಪ್ಪನ ಸಂಗಟ, ಎಲ್ರೂ ಇಳಿದ್ರಪ್ಪು.
ಆಡ್ಯಾರ.
ನಿಂದ್ರಸಬೇಕ.
ನಿಂದ್ರಸಂದ್ ಯಾಕ ಆಟೋದಾಗ?
ಯಾಕೆ ನಿಂದ್ರಸಂದೇನು?
ರೊಕ್ಕ ಕೊಟ್ಟಿ ನಿಂದ್ರಸಂದಿ.
ನಿಂದ್ರಸಂಡೆ ಅದು ಕುಣ್ಯಾದ ಮನ್ಯಾಗೆ ಕುಣಿತಲ್ಲ ಬೆಡ್ ಮ್ಯಾಗೆ.
ಮನೆಗೆ ಮ್ಯಾಲ ಹರ್ಯಾಡ್ತಾನ.
ಅದು ಇದ್ರಾಗ ಕುಂದ್ರ ಅದ್ರಾಗನು ಕುಂದ್ರಾಕತ್ತೈತ. ಇಳಿ ಇಳಿ ದಣದಿ. ಎಲ್ಲಿ ಮತ್ತೆ ಎಲ್ಲಿ ಇದ್ರಾಗ ಕುಂದಿರ್ತಿ ದಿನ? ಇದ್ರ ಮ್ಯಾಗ ಬೆಡ್ ಮ್ಯಾಗ ಹಾರಾಡ್ತೇಲೋ.
ಮನಾರ ಮನ್ಯಾಗ ಹರಡ್ತೇನೆ ಯಾಕ ಇದೇನ್ ಆಡ್ದಂಗ.
ಹಾ ಬೇಡ, ಮತ್ತೊಂದ್ರ ಕುಂದ್ರಿನ ಇದ್ರಾಗೆ.
ಇಲ್ಲಿ ಇವನೇ ತೋತಾನ ಅದಕ್ಕ.
ಹಾ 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 ಇದ್ರಾಗೆ ಕುಂದ್ರಾತೈತಿ ಅಂದ್ರ. ಈಗ ಏಯ್
काय करतोस मला सांग.
ಈಗ ಏಯ್
उद्या मारता येते का बघ तुला उड्या मारतो का? कसं मारतोस की?
ಈಗ ಆಯ್ ಹೆಂಗ ಹರಡ್ಲಕತ್ತಿದಿ? ಸೊಕಾಸ ಬಾ, ಕುಣಿಬೇಡ ಬಾ, ಕುಣಿಬೇಡ ಬಾ, ಕುಣಿಬೇಡ ಹಂಗ ಬಾ, ಕುಣಿಬೇಡ ಬಾಳ ಕುಣಿಬೇಡ. ಓಯ್ ಹಳು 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 ಹಳು. ಇಲ್ಲ ಅದು ಕಾರ್ನಂದ್ ಬಿಟ್ಟಿದಿ, ಎಷ್ಟು ಇಷ್ಟ ಆಗ್ಯದ ನೋಡ ನೀ.
ಪಾಟ್ಯ. ನೋಡ್ರಿ, ಮಕ್ಕಳ ಆಟ ಸಾಮಾನುಗಳು ದಿನಕ್ಕೆ ದಿನಕ್ಕೆ ಹೆಚ್ಚಾಗ್ತಾ ಇವೆ. ಹೊಸ ಹೊಸ ಡಿಸೈನ್ದು, ಹೊಸ ಹೊಸ ರೀತಿ ಆಟ ಸಾಮಾನುಗಳು ಬರ್ತಾ ಇವೆ ಮಾರ್ಕೆಟಲ್ಲಿ. ಮಕ್ಕಳಿಗೆ ನೋಡಿದ್ರೆ ಅಟ್ರಾಕ್ಷನ್ ಆಗೋಂಗೆ ಚಿನ್ನು ಕೂಡ ಒಂದು ಆಟ ಸಾಮಾನ ತೊಗೊಂಡರೆ. ಹಾಗೆ ಒಂದಿಷ್ಟು ಪಾನಿಪುರಿ ತಿನ್ಬೇಕಂತೇಳಿ ಪಾನಿಪುರಿನ ತಿಂತಾ ಇದ್ದೇವೆ ರೀ ಫ್ರೆಂಡ್ಸ. ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ರಿ ಫ್ರೆಂಡ್ಸ. ತುಂಬಾ ಲೇಟ್ ಆಯಿತು, 2ರಿಂದ 3 ತಾಸು ಇಲ್ಲೇ. ಟೈಮ್ ನೋಡ್ರಿ, ಈಗ 8 ಗಂಟೆ ಆಗಕತ್ತದ. ಮನೆಗೆ ಹೋಗಿ ಇನ್ನೂ ಅಡುಗೆ ಕೆಲಸ ಕೂಡ ಬಾಕಿ ಇದೆ. ಈಗ ಹೋಗ್ತಾ ಇದ್ದೀರಿ ಫ್ರೆಂಡ್ಸ. ಚಿನ್ನು ನೋಡ್ರಿ ಮುಖ ಯಾವ ರೀತಿ ಮಾಡ್ಯಾನಂತ. ಅವನಿಗೆ ಇನ್ನೂ ಒಂದು ಸ್ವಲ್ಪ ಇಲ್ಲೇ ಇರಬೇಕಾಗಿತ್ತು ರೀ. ನಾವೇ ಬೇಡ ನಸಕಾಯಿತು, ನಾವೇ ಇಬ್ಬರೇ ಬಂದೀವಿ ಮಾಮಿ ನಾನು, ನಡಿ ಹೋಗೋಣ ಅಂಥೇಳಿ ನಾವು ಕೂಡ ಹೊರಟಿದ್ದೇವೆ ರೀ. ನೋಡ್ರಿ, ಈ ಒಂದೆರಡು ಭರಣಿಗಳ್ನ ತೊಗೊಂಡು ಬಂದೀವಿ. ಶಿರಾಮಿಕ್ ಭರಣಿನೂ ಅಂತಾರೆ, ಹಾಗೆ ಇವಕ್ಕೆ ಪಿಂಗಾಣಿ ಭರಣಿ ಕೂಡ ಅಂತಾರೆ. ನಮ್ಮ ಕಡೆ ಪಿಂಗಾಣಿ ಬಾಟಲ್ ಭರಣಿನೂ ಅಂತಾರೆ, ಹಾಗೆ ಸಿರಾಮಿಕ್ ಭರಣಿನೂ ಅಂತಾರೆ. ಇವು ನನಗೆ ಭಾಳಷ್ಟು ದಿನಗಳಿಂದ ತೊಗೋಬೇಕು ಅನ್ಸ್ಲಕತ್ತೈತ್ರಿ, ಆದರೆ ತಗೋದೇ ಆಗಿದ್ದಿರಲಿಲ್ಲ. ಇಲ್ಲಿ ತುಂಬ ಕಮ್ಮಿ ರೇಟಿಗೆ ಇದ್ದರೆ ನನಗೂ ಕೂಡ ಚಲೋ ಅನ್ನಿಸ್ತು. ಅದ್ರ ಸಲುವಾಗಿ ಇವೆರಡು ಉಪ್ಪನ್ನ ಹಾಕಿಡ್ಲಕ್ಕಂದ್ರೆ ಒಂದು ದಮ್ಮುಪ್ಪು ಹಾಗೆ ಒಂದು ಸಣ್ಣ ಉಪ್ಪನ್ನ ಹಾಕಿಡ್ಲಕ್ಕ, ಹಾಗೆ ಅಥವಾ ಉಪ್ಪಿನಕಾಯಿನ ಕೂಡ ಹಾಕ್ಬೋದು. ನನಗೆ ಉಪ್ಪು ಹಾಕಿಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಯಾವ ರೀತಿ ಅದ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ. ಹಾಗೆ ನೋಡಿರಿ, ಸಂಜೆಗೆ ಒಂದಿಷ್ಟು ಜೋಳದ ರೊಟ್ಟಿ ಮಾಡಿದ್ರೈತೆ ಅಂತೇಳಿ ಈ ಕಡೆ ಅನ್ನ ಕೂಡ ಇಟ್ಕೊಂಡಿವ್ರಿ. ಹಾಗೆ ಒಂದಿಷ್ಟು ಹೆಸ್ರು ಕಾಳಿನ ಪಲ್ಯನ ಮಾಡ್ಕೊಂಡಿದ್ರೆ, ಒಂದಿಷ್ಟು ಸಬ್ಸಿ ಪಲ್ಯನ ಹಾಕಿ ಹೆಸ್ರು ಕಾಳಿನ ಪಲ್ಯ, ಹಾಗೆ ಒಂದಿಷ್ಟು ಶೇಂಗಾ ಚಟ್ನಿ ಕೂಡ ರೀ. ಅಂದ್ರೆ ಹಸಿ ಶೇಂಗಾದ ಕಾಳಿಂದು ಕಲ್ಕಲ್ದಾಗ ಏನು ಕೊಡ್ತೀವಿ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಸೈಡು, ಆ ಚಟ್ನಿ ಕೂಡ ಮಾಡ್ಕೊಂಡಿದ್ದೀರಿ. ಅದು ವಿಡಿಯೋದಾಗ ತೋರಿಸ್ಲಿಲ್ಲ ನೋಡ್ರಿ. ಈಗ ರೊಟ್ಟಿ ಮಾಡ್ಬೇಕಂತೇಳಿ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಎಲ್ಲೇ ಇರಲಿ, one time daily one time ಆದರೂ ರೊಟ್ಟಿ ಊಟ ಮಾಡಿದ್ರೆ ಅದು ಊಟ ಮಾಡ್ದಂಗೆ ಅನಿಸುತ್ತೆ ರೀ. ನಿಮಗೂ ಕೂಡ ಅದೇ ರೀತಿ ಅನಿಸುತ್ತಿದ್ರೆ, ಅಥವಾ ನಿಮ್ಮ ಉತ್ತರ ಕರ್ನಾಟಕದವರು ಆಗಿದ್ರೆ, ಅಥವಾ ನೀವು ದಕ್ಷಿಣ ಕನ್ನಡದವರಾಗಿರ್ಬೋದು, ಅಂದರೆ ಬೆಂಗಳೂರು ಸೈಡ್ನವ್ರಾಗಿರ್ಬೋದು, ಇನ್ನು ಯಾವುದೇ ರೀತಿ ಎಲ್ಲೆಲ್ಲಿಂದ ನೋಡ್ತೀರಿ, ನೀವು ಯಾವ ರೀತಿ ಫುಡ್ನ ಇಷ್ಟಪಡ್ತೀರಿ ಅಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನೋಡಿರಿ, ಈಗ ರೊಟ್ಟಿನ ಮಾಡ್ಕೋತಾ ಇದ್ದೀನಿ.
ನಮ್ಮ ಕಡೆ ಲಾಸ್ಟಲ್ಲಿ ಈ ರೀತಿ ರೊಟ್ಟಿ ಕೂಡ ಜಾಸ್ತಿ ಆಯಿತು ಅಥವಾ ಬಡಿಯೋದು ಕೂಡ ಬೇಸ್ರ ಅನ್ನಿಸ್ತು ಅಂದರೆ ಈ ರೀತಿ ಮುಟ್ಗಿ ಮಾಡ್ತಿದ್ದೇವೆ ನೋಡ್ರಿ ನಮ್ಮ ಮನೆ ಒಳಗೆ. ಹಾಗೆ ಇದು ಮುಟ್ಗಿ ಕೂಡ ತಿನ್ಲಕ್ಕ ಕೂಡ ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ್. ಇದಕ್ಕೆ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಉಪ್ಪನ್ನು ಹಾಕಿ ಕಲ್ಗಲ್ ಅಂತೇಳಿ ಇರ್ತದಲ್ರಿ, ಆ ಕಲ್ಗಲ್ದೊಳಗೆ ಈ ರೀತಿ ರೊಟ್ಟಿನ ಸ್ವಲ್ಪ ದಪ್ಪಗೆ ಮಾಡಿಕೊಂಡು ಚೆಂದಾಗಿ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಒಳಗಿನ ಹಿಟ್ಟು ಕೂಡ ಚೆನ್ನಾಗಿ ಬೆಂದಿರ್ತದೆ ರೀ. ಅದನ್ನು ತೊಗೊಂಡು ಈ ರೀತಿ ಮುಟ್ಗಿನ ಮಾಡಿಕೊಂಡು ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕಿ ತಿಂದರೆ ಆ ರುಚಿನೇ ಬೇರೆ ರೀ ಫ್ರೆಂಡ್ಸ. ನಾವಂತೂ ಸಣ್ಣವರಿದ್ದಾಗ ಇದನ್ನು ತುಂಬಾ ತಿಂತಿದ್ದೆವು. ನಮ್ಮ ಆಯಿ ಕೂಡ ತುಂಬಾ ಇಷ್ಟ ಇತ್ತು. ನಮ್ಮವ್ವ ಮಾಡೋರಿ ಫ್ರೆಂಡ್ಸ್ ಅವಾಗವಾಗ ಆಯಿಗೆ ಮೊಮ್ಮಕ್ಕಳಿಗೆ ಮುಟ್ಗಿ ಮಾಡೀನಿ ತಿನ್ನಿರಿ ಅಂತ ತಂದು ಕೊಡೋರಿ. ಅದೆಲ್ಲ ಈ ರೀತಿ ನಾವು ಮಾಡೋ ಟೈಮ್ದಾಗ ಅದೆಲ್ಲ ಹಿಂದಿಂದ ನೆನಪಾಗುತ್ತೆ ನೋಡಿರಿ. ನಿಮಗೂ ಕೂಡ ಇದೇ ರೀತಿ ಆಗಿತ್ತು, ನೀವು ಕೂಡ ಈ ರೀತಿ ಮುಟ್ಗಿನ ತಿಂತಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ಲಾಗು ಯಾವ ರೀತಿ ಇತ್ತಂತ ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಧನ್ಯವಾದಗಳು.